ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮನುಷ್ಯನ ಆರೋಗ್ಯದ ಸ್ಥಿತಿಗತಿಯನ್ನ ತಿಳಿದು ಅದಕ್ಕೆ ಸೂಕ್ತ ರೀತಿಯ ಚಿಕಿತ್ಸೆ ಒದಗಿಸಿ ಪ್ರಾಣ ಉಳಿಸುವ ಮಹತ್ತರ ಜವಾಬ್ದಾರಿ ನಿಭಾಯಿಸುತ್ತಿರುವ ವೈದ್ಯರೇ ನಿಜವಾದ ದೇವರು ಎಂದು ತಾಳಿಕೋಟಿ ಖಾಸ್ಗತೇಶ್ವರ ಮಠದ ಸಿದ್ದಲಿಂಗ ದೇವರು ಹೇಳಿದರು.
ಈಗ ಎಷ್ಟೋ ಜನ ನಾವು ನೋಡ್ತಿದ್ವಿ, ಹೃದಯಕ್ಕೆ ಸಂಬಂಧಪಟ್ಟಿರುವ ರೋಗ ಬಂತು ಅಂತಂದರೆ ನೂರು ಕಿಲೋಮೀಟ್ರ್ ಹೋಗ್ಬೇಕಿತ್ತು, ತೊಂಬತ್ತು ಕಿಲೋಮೀಟ್ರ್ ಹೋಗ್ಬೇಕಿತ್ತು. ನಾವು ನಮ್ಮ ಬಳಗದೊಳಗೆ ಭಾಳಷ್ಟು ಜನರನ್ನ ಕಳ್ಕೊಂಡಿದ್ದು ಯಾಕೆ ಅಂತಂದ್ರೆ ಸಡನ್ನಾಗಿ ಹೃದಯಕ್ಕೆ ಸಂಬಂಧಪಟ್ಟ ಚಿಕಿತ್ಸೆ ಸಿಗಲಿಲ್ಲ ಅಂತಂದ್ರೆ ಭಾಳಷ್ಟು ಜನರನ್ನ ನಾವು ಕಳ್ಕೊಂಡ್ವಿ. ಆದ್ರೆ ಒಬ್ಬ ಮನುಷ್ಯ ತಯಾರು ಮಾಡಿದ ಯಂತ್ರದಿಂದ ಒಬ್ಬ ಮನುಷ್ಯನ ಜೀವ ಉಳಿಯುತ್ತೆ ಅಂದರೆ ಆ ಯಂತ್ರ ತಯಾರಿಸಿದ ಡಾಕ್ಟರ್ಗೆ ನಾವೆಲ್ಲರೂ ದೊಡ್ಡ ಸೆಲ್ಯೂಟ್ ಹೊಡಿಬೇಕು ಅನ್ನೋದನ್ನು ನಾವು ಮರಿಬಾರ್ದು. ನಮ್ಮ ಜೀವ ಉಳಿಸುವ ತಾಕತ್ತು, ನಾವು ಗಳಿಸಿರುವ ಆಸ್ತಿ, ಗಳಿಸಿರುವ ಕಾರು, ನೋಡ್ ದೇವ್ರು ಕೊಟ್ಟ ಕಣ್ಣು, ಉಸಿರು ಇವೆಲ್ಲ ಬದುಕಬೇಕಂದ್ರೆ ಏನು ಮತ್ತೆ ಎರಡು ಕೋಟಿ ರೂಪಾಯಿಂದ ಅದು ನಮ್ಮ ಉಸಿರು ದೇಹ ಬದುಕಿಸ್ಲಾಕ ಸಾಧ್ಯ ಇಲ್ಲ. ಅದು ಬದುಕಿಸ್ಬೇಕಾಗಿತ್ತು ಅಂದ್ರೆ ಮತ್ತೊಬ್ಬ ಡಾಕ್ಟ್ರೇ ಆ ಕೆಲಸವನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ಒಂದು ಬಹಳ ಅದ್ಭುತವಾದ ನಮ್ಮ ಮುದ್ದೇಬಿಹಾಳದೊಳಗೆ ಬಹುತೇಕ ಇದು ಎಲ್ಲೂ ಇಲ್ಲ. ಮುದ್ದೇಬಿಹಾಳ, ತಾಳಿಕೋಟೆ ಈ ಭಾಗಗಳು ಎಲ್ಲೂ ಇಲ್ಲ. ಬಹಳಷ್ಟು ಖುಷಿ ಆಯಿತು. ಒಬ್ಬ ಸ್ವಾಮಿ ಒಂದು ದೊಡ್ಡ ಕೆಲಸ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದ್ರೆ ಒಬ್ಬ ಡಾಕ್ಟರ್ ಅವರು ಇಂಥ ಮಷಿನ್ಗಳನ್ನು ತಂದು ಆ ರೋಗ ಏನೇ ಇದ್ರೂ ಹೃದಯದೊಳಗೆ ಅದನ್ನ ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗನೆ ಅದನ್ನ ಅದನ್ನ ಫೈಂಡ್ ಔಟ್ ಮಾಡಿ ತೋರಿಸುವಂತ ನಂತರ ಯಂತ್ರವನ್ನ ನಮ್ಮ ಮುದ್ದೇಬಿಹಾಳಕ್ಕೆ ತಂದಿದಾರಲ್ಲ, ಇದು ನಿಜವಾದ ಹೆಮ್ಮೆಯ ಸಂಗತಿ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಂಡು, ಇದು ನಿಜವಾದ ಹೆಮ್ಮೆಯ ಸಂಗತಿ.
ಪಟ್ಟಣದ ಬಿರಾದಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಭಾನುವಾರ ಟೂ ಡಿ ಇಕೋ ಸ್ಕ್ಯಾನಿಂಗ್ machine ಉದ್ಘಾಟಿಸಿ ಅವರು ಮಾತನಾಡಿದರು. ಜಿಲ್ಲಾ ಪಂಚಾಯತ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಮಾತನಾಡಿ, ಹೃದಯದ ರೋಗಗಳಿವೆ ಎಂದರೆ ಅದನ್ನ ತಪಾಸಣೆ ಮಾಡಲು ಸ್ಕ್ಯಾನಿಂಗ್ ಮಾಡಿಸಲು ವಿಜಯಪುರ ಇಲ್ಲವೇ ಬಾಗಲಕೋಟ, ಸೊಲಾಪುರ್ಗೆ ಹೋಗಬೇಕಿತ್ತು. ಆ ತೊಂದರೆ ಇನ್ನು ಮುಂದೆ ಇರುವುದಿಲ್ಲ. ಮುದ್ದೇಬಿಹಾಳದಲ್ಲಿಯೇ ಈ ಸೇವೆ ದೊರೆಯುವಂತೆ ಮಾಡಿರುವ ಡಾಕ್ಟರ್ ಬಿರಾದಾರ್ ಅವರ ಹಿಂದೆ ತಾಲೂಕಿನ ಜನತೆ ಇದ್ದೇವೆ ಎಂದರು.
ಅಂದ್ರೆ ಮುದ್ದೇಬಿಹಾಳ ನಗರದಲ್ಲಿ ಬಹಳ ದಿನಗಳ ಹಿಂದೆ ಬಹಳಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆಗಳಾಗಬೇಕಾಗಿತ್ತು. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಸರ್ಕಾರ ಕಡಿಮೆ ಅನ್ನುವಂಥದ್ದನ್ನು ಡಾಕ್ಟರ್ಸ್ ಹೇಳ್ತಾರೆ. ಅಂದ್ರೆ ಏನೋ ಸಣ್ಣ ವಿಷಯಕ್ಕೆ ಹೇಳೋಕೆ ಹೋಗ್ತಿತ್ತು, ನೀ ಹಾಗೆ ಮಾಡಬೇಕಾಗಿತ್ತು, ಏನು ಮೊದಲೇ ನಮ್ಗೆ ಹೇಳಬೇಕಾಗಿತ್ತು. ಯಾವುದೇ ಒಬ್ಬ ವೈದ್ಯ ಬಂದಂಥ ರೋಗಿಯ ಜೀವವನ್ನು ಉಳಿಸುವುದು ಅವನ ಮೊದಲ ಆದ್ಯ ಕರ್ತವ್ಯ ಆಗಿರ್ತದೆ. ನಾವು ಆ ದಿಶೆಯಲ್ಲಿ ಪ್ರಯತ್ನ ಮಾಡೇ ಮಾಡ್ತಿರ್ತಾರೆ. ಅದನ್ನು ಅದು ಅವರ ಕರ್ತವ್ಯವೂ ಕೂಡ ಹೌದು. ಅದನ್ನು ನಾವು ಬಿಟ್ಬಿಡ್ತೀವಿ. ಏನಾದರೂ ಒಂದು ಆಕಸ್ಮಿಕವಾಗಿ ಮರಣ ಸಂಭವಿತು ಅಂದ್ರೆ ಡಾಕ್ಟರ್ ಹೇಳಕ್ಕೆ ಹೋಗ್ಬೋದು, ಮುದ್ದೇಬಿಹಾಳದಾಗ ಹೆಚ್ಚು ಅಂತ ಹೇಳಿ ಎಲ್ಲ ಡಾಕ್ಟರ್ಸ್ ಮಾತಾಡ್ತಿರ್ತಾರೆ. ಆ ದಿಶೆಗೆ ನಾವು ಒಂದೇ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ನಾವೇನು ಇಲ್ಲಿ ಕೂಡ್ತೀವಲ್ಲ, ಎಂಥದೇ ಸಂದರ್ಭ ಬಂದಾಗ ಡಾಕ್ಟರ್ ಬಿರಾದರ್ ಅವ್ರಿಗೆ ಯಾರಾದರೂ ಯಾರಾದರೂ ಅಂತಂದಾಗ ನಾವೆಲ್ಲ ಜೊತೆಯಾಗಿ ನಿಲ್ತಾರೆ. ಅಂದಾಗ ಮಾತ್ರ ಇಂಥ ಡಾಕ್ಟರ್ಗಳು ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತದೆ.
ಹಂಡೆ ವಜೀರ್ ಸಮಾಜದ ರಾಜ್ಯ ಉಪಾಧ್ಯಕ್ಷ ಶಂಕರಗೌಡ ರಾಯಗೊಂಡ್ ಮಾತನಾಡಿ, ವೃದ್ಧರಿಗೆ ಹೃದ್ರೋಗಗಳಿಗೆ ಈ ಟೂ ಡಿ ಇಕೋ ಸ್ಕ್ಯಾನಿಂಗ್ ಯಂತ್ರದಿಂದ ಬಹು ಉಪಯುಕ್ತವಾಗಲಿದೆ. ತಾಲೂಕಿನ ಜನತೆ ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಎಂದರು.
ಹಳ್ಳಿ ಜನರಿಗೆ, ನಮ್ಮ ಮುದ್ದೇಬಿಹಾಳ ನಗರಕ್ಕೆ ಈ ಒಂದು two D echo scanning machine ತಂದು ದೊಡ್ಡ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದಾರೆ ಅವರು. ಈ ಅದನ್ನು ಜನರೆಲ್ಲರೂ, ನಮ್ಮ ತಾಲೂಕು ಎಲ್ಲ ಜನರು ಅದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಂತೇಳಿ, ಸೊ ಈ ಆಸ್ಪತ್ರೆಗೆ ಎಲ್ಲರೂ ತಾವು ಬೆಳವಣಿಗೆಗೆ ಸದಾ ಸಿದ್ಧವಾಗಿರ್ಬೇಕಂತೇಳಿ ತಮ್ಮಲ್ಲೆಲ್ಲರಿಗೂ ವಿನಂತಿಸಿಕೊಳ್ತೇನೆ.
ಮುಖಂಡ ನೇತಾಜಿ ನಲ್ವಡೆ ಮಾತನಾಡಿದರು.
ಜೀವಕ್ಕೆ ಏನೇ ಚಟಗಳು ಬರಲಿ, ಇವತ್ತು ಕೊರೋನಾ ಇರಲಿ, ಇವತ್ತು ಯಾವುದೋ ಒಂದು ಕ್ಯಾನ್ಸರ್ ಇರಲಿ, ಏನೇ ಇರಲಿ, ಅದಕ್ಕೆ ಟೈಮ್ ಸಿಗ್ತದೆ. ಸ್ವಲ್ಪ ಒಂದು ಹತ್ತು ದಿನ, ಹದಿನೈದು ದಿನ, ಎಷ್ಟೋ ದಿನಗಳು ಟೈಮ್ ಸಿಗ್ತದೆ. ಆದ್ರೆ ಹೃದಯಕ್ಕೆ ಸಂಬಂಧಪಟ್ಟಂಥ ಟೈಮ್ ಸಿಗುದಿಲ್ಲ. ಮನೆಯಲ್ಲಿ ನಾವು ಆಗಿದ ದವಾಖಾನೆ ತರೋದ್ರೊಳಗೆ ಎಷ್ಟೋ ಸಂದರ್ಭದಾಗ ಹೋದಂಥ ಉದಾಹರಣೆಗಳ ಆ ರೀತಿ ನೆಸೆಸಿಟಿ ಇರುವಂಥ ಒಂದು ವೈದ್ಯಕೀಯ ಸೌಲಭ್ಯವನ್ನು ನಮ್ಮ ಡಾಕ್ಟರ್ ಬಿರಾದರ್ ಸರ್ ಅವರು ಅತಿ ಹೆಚ್ಚು ಖರ್ಚುಗಳನ್ನು ಮಾಡಿ ನಮ್ಮ ಮುದ್ದೇಬಿಹಾಳ ಭಾಗದಲ್ಲಿ ಆ ವೈದ್ಯಕೀಯ ಸೌಲಭ್ಯನ ಕೊಟ್ಟಾರಂದ್ರೆ ನಾವು ನಿಜವಾಗ್ಲೂ ಎಲ್ಲರೂ ಅವ್ರಿಗೆ ನಾವು ಕೃತಜ್ಞತೆ ಆಗಿರಬೇಕು.
ಹೃದಯ ಸಂಬಂಧ ಕಾಯಿಲೆ ಸಮ ಇರುವಂಥ ರೋಗಿಗಳನ್ನ ನಾನು ನೋಡ್ತಾ ಇರೋದ್ರಿಂದ ನನಗೆ ಈ ಮಷಿನ್ನ ಅವಶ್ಯಕತೆ ಬಹಳ ಇತ್ತು. ಈ ಮಷಿನ್ ಇರದೇಗೋಸ್ಕರ ಇದು ಒಂದು ಟೆಸ್ಟಿಗೆ ನಾನು ತೊಂಬತ್ತು ಕಿಲೋಮೀಟರ್, ನೂರು ಕಿಲೋಮೀಟರ್ ರೋಗಿಗಳನ್ನು ಕಳಿಸ್ಕೊಡ್ತಾ ಇದ್ದೆ ಬೇರೆ ಜಿಲ್ಲೆಗಳಿಗೆ. ಸೊ ಆ ಒಂದು ತೊಂಬತ್ತು ಕಿಲೋಮೀಟರ್ ಹೋಗ್ಬೇಕಂದ್ರೆ ಮಿನಿಮಮ್ ಒಂದು ಗಂಟೆ ಆದರೂ, ಎಷ್ಟೇ ಫಾಸ್ಟ್ ಹೋದರೂ ಒಂದು ನಲವತ್ತೈದು ನಿಮಿಷ ಆದರೂ ಅವರಿಗೆ ಟೈಮ್ ಬೇಕಾಗ್ತಿತ್ತು. ಆ ನಲವತ್ತೈದು ನಿಮಿಷದಲ್ಲಿ ಪ್ರಾಣಹಾನಿ ಬಹಳ ಬಹಳಷ್ಟು ಸಂಭವಿಸ್ತಾ ಇದೆ. ಅದನ್ನು ತಡೆಗಟ್ಟುಗೋಸ್ಕರ ನನಗೆ ತೊಂದರೆ ಆದರೂ ಪರವಾಗಿಲ್ಲ, ಇದೊಂದು ಮಷಿನ್ ನಾನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾ ಈ ಮಷಿನ್ ನನ್ನ ಆಸ್ಪತ್ರೆಯಲ್ಲಿ ತೊಗೊಂಡು ಬಂದು ಹಾಕಿದ್ದೀನಿ. ಈ ಮಷೀನಿನ ಸದುಪಯೋಗವನ್ನು ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಗ್ರಾಮಸ್ಥರು, ಸ್ಥಳೀಯರು, ಯಾರ್ಯಾರಿಗೆ ಹೃದಯ ಸಂಬಂಧ ಕಾಯಿಲೆಗಳಿದಾವೋ ಅವರೆಲ್ಲರೂ ಬಂದು ಇದ್ರ ಬಗ್ಗೆ ಇದು ಈ ಮಷೀನಿನ ಸಹಾಯವನ್ನು ಪಡಿಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ.
ಇಲ್ಲೇ ನಿಮಗೆ ಕಂಡು ಹಿಡಿತಾರೆ. ಅಂದರೆ "Prevention is better than cure" ಅಂತ ಹೇಳ್ತಾರಲ್ಲ, ಮೊದಲೇ ಕಂಡು ಹಿಡಿದು ನಿಮಗೆ ಕ್ಯೂರ್ ಮಾಡ್ತಾರೆ ಇಲ್ಲಿ. ಅದಕ್ಕೆ ಮುದ್ದೇಬಿಹಾಳ ಅಥವಾ ಸುತ್ತಮುತ್ತಲಿನ ಎಲ್ಲ ಜನತೆಯವರು ಈ ಈ ಟು ಡಿ ಇಕೋ ಮಷಿನ್ನ ಉಪಯೋಗ ತಾವು ತೊಗೋಬೇಕು. ತೊಗೊಂಡು ತಾವು ಆರಾಮಾಗಿರ್ಬೇಕು. ಹೆಲ್ತ್ is wealth ಅಂತ ಹೇಳ್ತಾರೆ. ಅದಕ್ಕೆ ಚೆನ್ನಾಗಿ ಎಲ್ಲ ತಾವು ಚೆನ್ನಾಗಿರ್ಬೇಕು.
ಇದ್ರ ಸದುಪಯೋಗ ಪಡ್ಕೊಳ್ಳಿ ಅಂತ ಕೇಸಿ ಇಂಥದ್ದೊಂದು ಮಾಡೋಕ್ಕೆ ಬಿರಾದಾರ ಸಾಹೇಬ್ರಿಗೆ, ಅವರ ತಂದೆಯವ್ರಿಗಾಗಲಿ, ಅವ್ರ ಡಾಕ್ಟರ್ ಸಾಹೇಬ್ರಿಗೆ ನಾವು ನಮ್ಮ ಮುದ್ದೇಬಿಹಾಳದವರು ಭಾಳಷ್ಟು ಕೃತಜ್ಞರಾಗಿರ್ಬೇಕು. ಯಾಕಂದರೆ ಅಲ್ಲಿಗೆ ಹೋಗೋದು ತಪ್ಪಿಸಿದ್ರು ಅವ್ರು ಅದಕ್ಕೆ.
ಇಂಥ ಒಂದು ಜೀವವನ್ನು ಉಳಿಸುವುದಕ್ಕಾಗಿ ಇವತ್ತು ಸಾಲ ಸೂಲವನ್ನು ಮಾಡಿದರೂ ಕೂಡ ಇವತ್ತು ವೈದ್ಯರು ನಮ್ಮ ಭಾಗಕ್ಕೆ ಒಂದು ಸಂಜೀವಿನಿಯಾಗಿ ಬಂದಿದ್ದು ನಮಗೆ ಭಾಳ ಸಂತೋಷ. ಅಂಥ ಒಂದು ವೈದ್ಯರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿತ್ತಂತಂದರೆ ಎಲ್ಲ ಗ್ರಾಮೀಣ ಪ್ರದೇಶದವರು ಬಂದು ಅದರ ಒಂದು ಸದುಪಯೋಗ ಪಡಿಸಿಕೊಂಡು ಸರ್ವೇ ಜನ ಸುಖಿನೋ ಭವಂತೆ ಅನ್ನುವಂಥ ಒಂದು ವಾಣಿಗೆ ಅವರ ಬಿರಾದರ ಹಾಸ್ಪಿಟಲಲ್ಲಿರ್ತಕ್ಕಂಥ ಡಾಕ್ಟರ್ ಸರ್ವ ಸಿಬ್ಬಂದಿ ವರ್ಗದವರು ಶ್ರಮ ವಹಿಸ್ತಾ ಇದ್ದಾರೆ. ಬರುವ ದಿನಮಾನಗಳಲ್ಲಿ ಎಲ್ಲ ಏನಂತ ತಂತ್ರಜ್ಞಾನಗಳು ಮತ್ತು ಅಲ್ಲಿರ್ತಕ್ಕಂಥ ವೈದ್ಯರು, ಇನ್ನಿನ ಹಲವಾರು ವೈದ್ಯರು ಬರ್ತಾ ಇದ್ದಾರೆ. ಅಂಥ ಎಲ್ಲ ವೈದ್ಯರನ್ನು ಕರೆಸುವ ಒಂದು ಪ್ರಯತ್ನವನ್ನು ಕೂಡ ನಮ್ಮ ಬಿರಾದರ್ ಆಸ್ಪತ್ರೆಯಲ್ಲಿರ್ತಕ್ಕಂಥ ಸರ್ವ ಸಿಬ್ಬಂದಿ ವರ್ಗದವರು ಮಾಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಯೊಂದು.
ಇಲ್ಲಿ ಡಾಕ್ಟರ್ ಬಿರಾದವರು ಸ್ಥಾಪಿಸಿದಂತಹ ಈ ಒಂದು ದವಾಖಾನೆ ಇದೊಂದು ವರವಾಗಿದೆ.
ಎಷ್ಟರ ಮಟ್ಟಿಗೆ ವರವಾಗಿದೆ ಅಂತಂದರೆ, ಅವರ ವಿನಯ, ಅವರ ಸೌಜನ್ಯತೆ, ಅವರ ಒಂದು ಆ ಅಚ್ಚುಕಟ್ಟಾಗಿ ಇರುವಿಕೆ, ಆ ಒಂದು ದವಾಖಾನೆಯ ಒಂದು ವ್ಯವಸ್ಥೆ, ಇವೆಲ್ಲವುಗಳ ಒಂದು ಹಿನ್ನೆಲೆಯಲ್ಲಿ ಇದೊಂದು ವರದಾನ. ನಂತರ ಈ ಒಂದು ಹಾಸ್ಪಿಟಲ್ ಈ ರೀತಿಯಾಗಿ ಹೇಳ್ಬೋದಲ್ಲ, ಇದೊಂದು ಧನ್ವಂತರಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಸರ್ಕಾರಿ ಆಸ್ಪತ್ರೆ ವೈದ್ಯ ಡಾಕ್ಟರ್ ಅನಿಲ್ ಕುಮಾರ್ ಶೇಗುಣಿಸಿ, ಮಲ್ಲನಗೌಡ ಪಾಟೀಲ್, ಸಂಗನಗೌಡ ಪಾಟೀಲ್, ಎಂಎಸ್ ಬಿರಾದಾರ್ ಮೊದಲಾದವರು ಉಪಸ್ಥಿತರಿದ್ದರು. ಸಿದ್ದನಗೌಡ ಬೆಜೂರ್ ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.